ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. Lakshmi Baramma ಧಾರಾವಾಹಿ ಹಿಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿನ ಕರ್ಕೊಂಡು ಆ ವ್ಯಕ್ತಿ ಕೀರ್ತಿ ಬಿದ್ದಿರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾನೆ. ಇಲ್ಲೇ ಅವಳು ಬಿದ್ದಿದ್ದು ಕೈ ಹಿಡ್ಕೊಳ್ಳಿ ಕೈ ಹಿಡ್ಕೊಳ್ಳಿ ಅಂತ ಹೇಳ್ತಾ ಇರ್ತಾನೆ. ಅಲ್ಲಿ ಹೋಗಿ ಬೆಟ್ಟದ ತುದಿಲಿ ಹೋಗಿ ಲಕ್ಷ್ಮಿ ನೋಡ್ತಾಳೆ. ಆದರೆ ಅಲ್ಲಿ ಏನೂ ಕಾಣಿಸೋದಿಲ್ಲ. ಅವಳಿಗೆ ತಲೆ ತಿರುಗ್ದಂಗೆ ಆಗ್ಬಿಡತ್ತೆ. ಇಲ್ಲೇ ಇಲ್ಲೇ ಅಂತ ಅವ್ನು ತೋರಿಸ್ತಾನೆ. ಆದರೆ ಅವಳಿಗೆ ಕನ್ಫ್ಯೂಸ್ ಆಗುತ್ತೆ, ಅಲ್ಲಿ ಏನೂ ಕಾಣಿಸೋದಿಲ್ಲ. ಹಿಂದ್ಗಡೆಯಿಂದ ವೈಷ್ಣವ್ ಬಂದ್ಬಿಟ್ಟು, ರೀ ಅವನಿಗೆ ತಲೆ ಕೆಟ್ಟಿದೆ ಅಂದರೆ ನಿಮಗೂ ತಲೆ ಕೆಟ್ಟಿದೆಯಾ, ಏನಾಗಿದೆ ನಿಮಗೆ, ಮೊದಲೇ ಹುಷಾರಿಲ್ಲ ಬನ್ನಿರಿ ಅಂದ್ಬಿಟ್ಟು ಅಲ್ಲಿಂದ ಕರ್ಕೊಂಡು ಹೊಟ್ಟೋಗ್ತಾನೆ. ಅವನು ಆ ವ್ಯಕ್ತಿ ಮಾತ್ರ ಹಾಗೆ ಕಣ್ಕಂಡು ನೀ ಬಿಡ್ತಾ ಇರ್ತಾನೆ, ಇವಳೇ ಮಾಡಿದ್ದು ಇವಳೇ ಮಾಡಿದ್ದು ಅಂತ ಕಾವೇರಿನ ನೋಡ್ಬಿಟ್ಟು ಇಬ್ಬರು ಕೂಡ ಹೊರಟೋಗ್ತಾರೆ ಅಲ್ಲಿಂದ. ಹೊರಟೋಗ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾಳೆ ಲಕ್ಷ್ಮಿ, ಕೀರ್ತಿ ಯಾವತ್ತೂ ಆ ರೀತಿ ಮಾಡೋದಿಲ್ಲ, ಅತ್ತೆ ಹೇಳ್ತಿರೋ ರೀತಿ ಕೀರ್ತಿ ಯಾವತ್ತೂ ಓಡೋಗೋದಿಲ್ಲ, ಇಲ್ಲೇನೋ ಬೇರೆನೇ ನಡೆದಿದೆ, ಆದರೆ ಸತ್ಯ ಏನು ಅಂತ ಗೊತ್ತಾಗ್ತಾ ಇಲ್ಲ ಅಂದ್ಬಿಟ್ಟು ಅಲ್ಲೇ ತಲೆ ಸುತ್ತಿ ಬಿದ್ದೋಗ್ಬಿಡ್ತಾಳೆ ಲಕ್ಷ್ಮಿ. ಈ ಕಡೆ ಕಾವೇ ಕೀರ್ತಿ ಕೈ ಬಿಟ್ಬಿಡ್ತಾಳೆ. ಆ ಕೊಂಬೆ ಮೇಲಿಂದ ಕೈ ಬಿಟ್ಬಿಟ್ಟು ಕೆಳಗಡೆ ಬಿದ್ದೋಗ್ಬಿಡ್ತಾಳೆ. ಬಿದ್ದೋದ್ರೂ ಕೂಡ ಅವಳು ಸತ್ತಿರೋದಿಲ್ಲ. ಸ್ವಲ್ಪ ಕೈ ಕಾಲೆಲ್ಲ ಆಡಿಸ್ತಾ ಇರ್ತಾಳೆ, ಕಣ್ಣು ಸ್ವಲ್ಪ ಸ್ವಲ್ಪ ಬಿಡ್ತಾ ಇರ್ತಾಳೆ. ಆಗಲೂ ಯಾರಾದರೂ ಬಂದು ಕಾಪಾಡ್ತಾರೇನೋ ಅಂತ ಅನ್ಸುತ್ತೆ. ಆದರೆ ಲಾಸ್ಟಲ್ಲಿ ಅವಳು ಸತ್ತೇ ಹೋಗ್ಬಿಡ್ತಾಳೆ. ಸತ್ತೋದ ತಕ್ಷಣ ಆ ಗೊಂಬೆ ಅವನಿಗೆ ಗೋಚರ ಆಗ್ಬಿಡತ್ತೆ. ಅವನು ಹೇಳ್ತಾನೆ, ಕರ್ಮ ಯಾವತ್ತೂ ಸುಮ್ಮನೆ ಇರೋದಿಲ್ಲ, ಈಗ ಪ್ರಳಯ ಶುರು ಆಗೋದು, ಕಾವೇರಿ ಪಾಪದ ಕೊಡ ತುಂಬ ಆಗಿದೆ, ಈಗಂತೂ ಸುಮ್ಮನೆ ಇರೋ ಮಾತೇ ಇಲ್ಲ, ಅವಳ ಕರ್ಮ ಅವಳನ್ನ ಬಿಡೋದೇ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಕ್ಯಾಮ್ರಾ ಫಿಕ್ಸ್ ಮಾಡಿರೋದು ಆ ವ್ಯಕ್ತಿ ಕೈಗೆ ಸಿಗುತ್ತೆ. ಆ ಕೀರ್ತಿ ಕ್ಯಾಮ್ರಾ ಫಿಕ್ಸ್ ಮಾಡಿರ್ತಾರಲ್ಲ, ಅದೆಲ್ಲ ಆ ವ್ಯಕ್ತಿ ಕೈಯಲ್ಲಿ ಸಿಗ್ತಾ ಇರುತ್ತೆ. ಇನ್ನೊಂದು ಕಡೆ ಸುಪ್ರೀತಾ ಮತ್ತು ಕೃಷ್ಣ ಇಬ್ಬರು ಕೂಡ ವಾದ ಮಾಡ್ತಾ ಇರ್ತಾರೆ. ಅಂಕಿತ್ಗೆ ಸತ್ಯ ಗೊತ್ತಾಗಿದೆ ಸರಿ ಅಂತ ಕೃಷ್ಣ ಹೇಳ್ತಾ ಇರ್ತಾರೆ. ಕಾವೇರಿ ಅದಕ್ಕೆ ಮಾಡಿದ್ದು ಸರಿಯಲ್ಲ ಅಂತ ವಾದ ಮಾಡ್ತಾ ಇರ್ತಾಳೆ ಸುಪ್ರೀತಾ. ಅವ್ನು ಮಾಡಿದ್ದೇ ಸರಿ ಅಂದ್ಬಿಟ್ಟು ಕೃಷ್ಣ ಹೇಳ್ಬಿಟ್ಟು ಹೊಟ್ಟೋಗ್ತಾನೆ. ಆಮೇಲೆ ಎಲ್ಲರೂ ಕೂಡ ಮನೆಗೆ ಬರ್ತಾರೆ. ಮನೆಗೆ ಬಂದು ಅದೇ ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇರ್ತಾರೆ. ವೈಷ್ಣವ್ ಪ್ರಶ್ನೆ ಮಾಡ್ತಾನೆ, ನೀನು ಜಾತಕದ ಬಗ್ಗೆ ಸುಳ್ಳು ಹೇಳಿ ಮುಚ್ ಸತ್ಯ ಮುಚ್ಚಿಟ್ಟು ನೀನು ಕೀರ್ತಿಗೆ ಪ್ರಾಮಿಸ್ ಮಾಡಿದ್ದ ಅಮ್ಮ ನನ್ನ ಜೊತೆ ಮದುವೆ ಮಾಡ್ತೀನಿ ಅಂತ, ಸತ್ಯ ಹೇಳು, ನಿನ್ನನ್ನು ನಂಬೋದಿಕ್ಕೆ ನಾನು ರೆಡಿ ಇಲ್ಲ, ನೀನು ಹೇಳು ಅಂತ ಪ್ರಶ್ನೆ ಮಾಡ್ತಾನೆ. ಆದರೆ ಕಾವೇರಿ ತುಂಬಾ ಡ್ರಾಮಾ ಮಾಡ್ತಾಳೆ, ಹೆವಿ ಡ್ರಾಮಾ ಅಂತಲೇ ಹೇಳ್ಬೋದು. ಕ್ವೆಶನ್ ಮೇಲೆ ಕ್ವೆಶನ್ ಮಾಡ್ತಾ ಇರ್ತಾನೆ. ಸುಪ್ರೀತಾನೂ ಕೂಡ ಅಷ್ಟೇ, ಅಂದರೆ ಪಾಯಿಂಟ್ ಎಲ್ಲ ಹಾಕಿ ಕೊಡ್ತಾ ಇರ್ತಾಳೆ ಸುಪ್ರೀತಾನು. ಆಗ ಕೃಷ್ಣ, ಏನು ಮಾತಾಡ್ತಾ ಇದೀಯಾ ವೈಷ್ಣವ್, ನೀನು ನಿಮ್ಮಮ್ಮನ ಮೇಲೇ ಅಷ್ಟೊಂದು ಅನುಮಾನನ ನಿನಗೆ ಅಂದ್ಬಿಟ್ಟು ಜೋರು ಮಾಡಿಬಿಡ್ತಾರೆ. ಆಗ ಕಾವೇರಿ ನಾನು ತಪ್ಪಿಸ್ಕೊಂಡೆ ಹಬ್ಬ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆದರೂ ಕೂಡ ವೈಷ್ಣವ್ ಬಿಡೋದಿಲ್ಲ, ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾನೆ ಇರ್ತಾನೆ. ಆದರೆ ಕಾವೇರಿ ಮಾತಿನ ಬರದಲ್ಲಿ ಮುಂದೆ ಏನಾಗುತ್ತೋ ಅದನ್ನು ಅವಳೇ ಹೇಳ್ತಾಳೆ.
ನೀವು ಈ ಥರ ಮಾಡ್ತಿರೋರು ನನ್ನನ್ನು ನಂಬ್ತೇ ಇಲ್ಲ, ನಂಬ್ತಾನೇ ಇಲ್ಲ, ನೀವು ನಾನು ಸುಳ್ಳು ಹೇಳ್ತಿದ್ದೀನ ಪುಟ್ಟ ಅಂತ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾಳೆ. ನೀವು ನಾಳೆ ದಿನ ನನಗೆ ಹೇಳ್ಬೋದು ಕೀರ್ತಿನ ಬೆಟ್ಟದ ಮೇಲಿಂದ ತಳ್ಳಿ ಸಾಯಿಸ್ಬಿಟ್ಟೆ ಅಂತ ಅಂದ್ಬಿಟ್ಟು ಅವಳೇ ಹೇಳ್ತಾಳೆ. ಏನು ಏನಂತ ಹೇಳ್ದೆ ಅಮ್ಮ ನೀನು, ನೀನು ಕೀರ್ತಿನ ಸಾಯಿಸ್ಬಿಟ್ಟ ಅಂತ ವೈಷ್ಣವ್ ಕೇಳ್ತಾನೆ. ಆಗ ಕಾವೇರಿ ಶಾಕ್ ಆಗಿಬಿಡ್ತಾಳೆ. ಮತ್ತೆ ಕೃಷ್ಣ ಏನು ಮಾತಾಡ್ತಾ ಇದೀಯಾ ಅಂತ ವೈಷ್ಣವ್ನ ಹೆದರ್ಸೋಕ್ಕೆ ಬರ್ತಾರೆ. ಕ್ವೆಶನ್ ಮೇಲೆ ಕ್ವೆಶನ್ ಮಾಡಿದ್ರು ನಾಟಕ ಮಾಡಿಬಿಡ್ತಾಳೆ ಕಾವೇರಿ. ಈ ಕಡೆ ಲಕ್ಷ್ಮೀನ ಬೆಡ್ ಮೇಲೆ ಮಲಗಿಸಿರ್ತಾರೆ, ಪ್ರಜ್ಞೆ ಇರೋದಿಲ್ಲ. ಅಲ್ಲಿ ಗಂಗಾ ಮತ್ತು ಅಜ್ಜಿ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಇವ್ರಿಗೆ ಯಾಕೆ ಬೇಕು, ಮೊದಲೇ ಅವರಿಂದ ಎಷ್ಟು ತೊಂದರೆ ಆಗಿದೆ ಅಂತ ಇವರು ತಿಳ್ಕೊಳ್ಳೋದೇ ಇಲ್ಲ, ಯಾಕೆ ಹೋಗಬೇಕಿತ್ತು ಅಲ್ಲಿಗೆ ಅವರು ಅಂತ ಗಂಗಾ ಸುಮ್ಮನೆ ಇದು ಮಾಡ್ತಾ ಇರ್ತಾಳೆ. ಕೊನೆಗೆ ಸುಪ್ರೀತಾ ಎತ್ಕಟ್ತಾ ಇರ್ತಾಳೆ. ಆಗ ಕಾವೇರಿ ಪ್ರಶ್ನೆ ಮಾಡ್ತಾಳೆ, ನೀನು ಯಾಕೆ ನಿನ್ನ ಮಗನಿಗೂ ಅದೇ ರೀತಿ ಮಾಡ್ಬೋದಲ್ವಾ, ನಿನ್ನ ಮಗನಿಗೆ ಯಾಕೆ ನೀನು ಮೋಸ ಮಾಡ್ತಿದೀಯಾ, ನಿನ್ನ ಮಗ ಪ್ರಶ್ನೆ ಮಾಡಿದಾಗ ನೀನು ಯಾಕೆ ಆನ್ಸರ್ ಮಾಡ್ತಾ ಇಲ್ಲ, ಹಾಗೆ ನನ್ನ ಪುಟ್ಟ ನನಗೆ ಆನ್ಸರ್ ಮಾ ಕ್ವೆಶನ್ ಕೇಳಿದಾಗ ನನಗೂ ಹಾಗೆ ನೋವಾಗುತ್ತೆ, ಅದೇ ರೀತಿ ನಿನಗೂ ಅಂತ ಟಾಂಗ್ ಕೊಟ್ಬಿಡ್ತಾಳೆ. ಲಾಸ್ಟಲ್ಲಿ ಅದೇ ರೀತಿ ಚರ್ಚೆ ನಡೀತಾ ಇರುತ್ತೆ. ಕೊನೆಗೆ ಲಾಸ್ಟಲ್ಲಿ ಪ್ರಶ್ನೆ ಮಾಡ್ತಾನೆ ಇರ್ತಾನೆ, ನೀನು ಪ್ರಾಮಿಸ್ ಮಾಡಿದ್ದ ಹೇಳಮ್ಮ, ಕೀರ್ತಿಗೆ ಮದುವೆ ಮಾಡಿದ್ದೀನಿ, ಮದುವೆ ಮಾಡಿಸ್ತೀನಿ ಅಂತ. ಆಗ ಸುಪ್ರೀತಾ ಲಾಸ್ಟಲ್ಲಿ ಹೇಳ್ತಾಳೆ, ಅಷ್ಟೆಲ್ಲ ಏನೂ ಇಲ್ಲ, ಏನು ನಿಮ್ಮದು ತಪ್ಪೇ ಇಲ್ಲ ಅಂದಮೇಲೆ ನೀವು ಯಾಕೆ ಬೆಟ್ಟದ ಮೇಲೆ ಹೋಗಿದ್ರಿ, ಕೀರ್ತಿ ಯಾಕೆ ನಿಮ್ಮನ್ನು ಕರೆದಿದ್ಲು ಅಂತ ಪ್ರಶ್ನೆ ಮಾಡ್ತಾಳೆ. ಆಗ ಶಾಕ್ ಆಗ್ತಾಳೆ ಕಾವೇರಿ. ಅಲ್ಲಿಗೆ ಕಾರುಣ್ಯ ಅವ್ರು ಬರ್ತಾರೆ. ಹೌದು ನಿಜ, ಕೀರ್ತಿಗೆ ಪ್ರಾಮಿಸ್ ಮಾಡಿದ್ರು ಮದುವೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಎಲ್ಲರೂ ಕೂಡ ಶಾಕ್ ಆಗಿಬಿಡ್ತಾರೆ, ವೈಷ್ಣವ್ ಕೂಡ ಶಾಕ್ ಆಗಿಬಿಡ್ತಾರೆ. ಹಾಗೆ ಕ್ಯಾಮ್ರಾ ಈ ಕಡೆ ಆ ವ್ಯಕ್ತಿ ಗೊಂಬೆ ಆಡಿಸೋರು ಮತ್ತು ಕಾರುಣ್ಯ, ವೈಷ್ಣವ್ ಅಷ್ಟು ಜನನ್ನು ತೋರಿಸ್ತಾರೆ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ ಆಗಿರುತ್ತೆ. ಸೊ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.